ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅಕ್ಷರ್ಕ್ಯ. ನಾನು ಎರಡನೇ ತರಗತಿಯಲ್ಲಿ ಓದ್ತಿದ್ದೀನಿ. ನನ್ನ ಶಾಲೆಯ ಹೆಸರು ಶ್ರೀ ವೆಂಕಟೇಶ್ವರ ವಿದ್ಯಾಮಂದಿರ, ಕೊಪ್ಪ. ಹಾಗೆ ನಾನು ಕಲಿತಿರುವ mankuthimmana kagga ಹಾಗೂ ಅದರ ಭಾವಾರ್ಥವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸುತ್ತಿದ್ದೇನೆ. ಪ್ಲೀಸ್ ನೋಡಿ. ಶ್ರೀ ವಿಷ್ಣು ವಿಶ್ವಾದಿ ಮೂಲ ಮಾಯಾಲೋಲ ದೇವ ಸರ್ವೇಶ ಪರ ಬೊಮ್ಮನೆಂದು ಜನಂ ಆವುದನು ಕಾಣದೊಡ ಮಳ್ತಿ ಇಂ ನಂಬಿಹುದೋ ಆ ವಿಚಿತ್ರಕ್ಕೆ ನಮಿಸೋ mankuthimma. ಇದರ ಭಾವಾರ್ಥ, ವಿಷ್ಣು ಈ ವಿಶ್ವಕ್ಕೆ ಮೂಲ ಎನ್ನುತ್ತೇವೆ. ಅವನನ್ನು ಮಾಯಾಲೋಲ, ಸರ್ವೇಶ, ಪರಮಪುರುಷನೆಂದು ಹೀಗೆ ಬೇರೆ ಬೇರೆ ಹೆಸರಿನಿಂದ ಕರೆಯುತ್ತೇವೆ. ಅವನು ನಮ್ಮ ಕಣ್ಣಿಗೆ ಕಾಣದಿದ್ದರೂ ಅವನ ಮೇಲೆ ಪ್ರೀತಿ, ಭಕ್ತಿ, ನಂಬಿಕೆಯನ್ನು ಇಟ್ಟಿರುತ್ತೇವೆ. ಇಂತಹ ವಿಚಿತ್ರಕ್ಕೆ ನಮಿಸು ಎನ್ನುತ್ತಾರೆ. ಹಾಗೆ ಎರಡನೆಯ kagga, ಬದುಕಿಗಾರ್ ನಾಯಕರು ಏಕನೋ ಅನೇಕರೋ, ವಿಧಿಯೋ ಪೌರುಷವೋ ಧರ್ಮವೋ ಅಂಧಬಲವೋ, ಕುದುರುವುದೆಂತು ಈ ಅವ್ಯವಸ್ಥೆಯ ಪಾಡು ಅದಿಗುದಿಯ ಗತಿಯನ್ನು mankuthimma. ಇದರ ಭಾವಾರ್ಥ, ಈ ಕಗ್ಗದಲ್ಲಿ dvg ಅವರು ಹೇಳುತ್ತಾರೆ, ನಮ್ಮ ಬದುಕಿನ ನಾಯಕರು ಒಬ್ಬನೋ ಅನೇಕರೋ, ವಿಧಿಯೋ ಪುರುಷ ಪ್ರಯತ್ನವೋ ಧರ್ಮದ ಶಕ್ತಿಯೋ ಅಥವಾ ಅಂಧಬಲವೋ, ಈ ನಮ್ಮ ಅವ್ಯವಸ್ಥೆಯ ಪಾಡು ಸರಿಯಾಗುವುದು ಯಾವಾಗ, ಅಥವಾ ನಾವು ಯಾವಾಗಲೂ ಈ ತಳಮಳದಲ್ಲಿಯೇ ಇರಬೇಕೆ ಎಂದು ಕೇಳುತ್ತಾರೆ. ಇತರೆ ಕಗ್ಗಗಳಿಗೆ ಮುಂದಿನ ವಿಡಿಯೋವನ್ನು ನಿರೀಕ್ಷಿಸಿ. ಎಲ್ಲರಿಗೂ ಧನ್ಯವಾದ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ. ಬಾಯ್.